ಹಾಯ್ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಕಾಣಿ ಬಜ್ಜಿ ಮಾಡ್ತಿದ್ದೆ. ಒಂದು ಈರುಳ್ಳಿ ತಗೊಂಡಿದ್ದೆ, ಒಂದು ಮೂರ್ನಾಲ್ಕು ಎಸ ಬೆಳ್ಳುಳ್ಳಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಒಂದು ತಟ್ಟಿ ಕಾಣಿ ತಗೊಂಡಿದ್ದೆ. ಫುಲ್ ತಗೊಂಡ್ಲ. ಒಂದು ನಾಲ್ಕೈದು ಮಾವಿನ ಹಣ್ಣು. ಫಸ್ಟ್ ಕಾಣಿ ಹುರ್ಕೊಂಬ. ಈಗ ಪಾತ್ರೆ ಇಟ್ಟು ಪಾತ್ರೆ ಕಾಯ್ತಿಗಳ ಕಾಣಿ ಹುರ್ಕೊಂಬ. ಫಸ್ಟಿಗೆ ಗ್ಯಾಸ್ ಸ್ಲೋ ಇಟ್ಕೊಂಡೆ ಹೊರಿಕ್ ಕಾಣಿ. ಗ್ಯಾಸ್ ಗ್ಯಾಸ್ ಸ್ಪೀಡ್ ಇಟ್ಕೊಂಡ್ರೆ ಕೈಟಿ ಹೊತ್ತು ಕಾಣಿ, ಅದಕ್ಕೆ ಸ್ಲೋ ಇಟ್ಕೊಂಡೆ ಹೊರಿಕ. ಕಾಣಿ ಹೊರದೈತಿ, ಒಂದು ಒಂದು ಪ್ಲೇಟಿಗೆ ಸೌಸ್ಕೊಂಬ. ಈಗ ಅದ್ರ ಮಂಡಿ ಎಲ್ಲ ಮುರ್ಕೊಂತಿದ್ದೆ ನಾನು. ಕೆಲವ್ರು ಮಂಡಿ ಎಲ್ಲ ಹಾಕಿ ಮಾಡ್ತಾರೆ, ನಾನು ಮಂಡಿ ಹಾಕಿ ಮಾಡೋದಿಲ್ಲ, ಅದಕ್ಕೆ ಮಂಡಿಯನ್ನೆಲ್ಲ ಮುರಿದು ಬೇರೆ ಮಾಡ್ಕೊಂತಿದ್ದೆ. ಲೈಕತ್ತು ಮಾವಿನಹಣ್ಣಿನ ಕಾಣಿ ಬಜ್ಜಿ. ಕೆಲವರು ಏಟ್ ಪೀಸ್ ಮಾಡಿ ಹೈಕಂತ್ರ, ನಾನು ಇಡೀನೇ ಕಾಣಿ ಹೈಕಂತಿದ್ದೆ. ಎಲ್ಲ ತೆಗ್ದಾಯ್ತು. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುಡಿ ಮಾಡ್ಕೊಬೇಕು ಫಸ್ಟಿಗೆ. ಈರುಳ್ಳಿ ಹಾಕೊಂಬೇಗ. ಉಪ್ಪು ರುಚಿಗೆ ತಕ್ಕಷ್ಟು.
ಈಗ ತೆಂಗಿನಕಾಯಿ ಹಾಕೊಂಬ. ತೆಂಗಿನಕಾಯಿ ಒಂದು ಸತಿ ಗರ್ಕ್ ಮಾಡ್ಕೊಂಡ್ರೆ ಸಾಕು, ಯಾಕಂದರೆ ಚೆಣ್ಣಾರೆ ಲೈಕ್ ಹತ್ತಿಲ್ಲ ಬಜ್ಜಿ. ಇಷ್ಟಿದ್ರೆ ಸಾಕು. ಒಂದು ಪಾತ್ರಕ್ಕೆ ಹಾಕೊಂಬೇಗ. ಕಾಣಿ ಲೈಕ್ ಮಾಡಿ ತೊಳ್ಕ ಹಾಕೊಂಬೇಕಣ. ನೀರೆಲ್ಲ ಲೈಕ್ ಮಾಡಿ ಹಿಂಡಿ ಹಾಕಣಕ. ಈಗ ಮಾವಿನ ಹಣ್ಣು ಹಾಕೊಂಬ. ಒಂದು ಸತಿ ಮಿಕ್ಸ್ ಮಾಡ್ಕೊಂಬ ಈಗ ಮಾವಿನ ಹಣ್ಣಿನ ರಸನ ಹಿಂಡಿ. ಮಾವಿನ ಹಣ್ಣಿನ ಗೊಯ್ಟ್ ಬೇಕಾದ್ರೆ ಹಾಕೊಂಡಕ್ ಬಜ್ಜಿ ಸಂತಿಗೆ. ಮಿಕ್ಸ್ ಮಾಡಿ ಆಯ್ತು. ಬಿಸಿ ಬಿಸಿ ಗೊಂಜಿ ಎಲ್ಲ ಊಟ ಮಾಡೋಕೆ ಲೈಕ್ ಹತ್ತಿ ಮಾ ಕಾಣಿ ಬಜ್ಜಿ. ಬೇಳೆ ಸಾರು ಇದ್ರೆ ಅದಕ್ಕೆಲ್ಲ ಸೈಡ್ ಡಿಶ್ ಆಗಿ ಲೈಕ್ ಹತ್ತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು, ಬೆಲ್ಲೈಕನ್ ಒತ್ತೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you, thank you for watching. Bye.